ಸ್ಮೈಲ್ಸ್ ಆಸ್ಪತ್ರೆಯ ವತಿಯಿಂದ ನಾವು ಸುಮಾರು ಇಪ್ಪತ್ತೆಂಟು ತಾಲೂಕುಗಳಿಗಾಗಲೇ ಕ್ಯಾಂಪ್ ಮಾಡಿದ್ದೀವಿ. ಮಂಡ್ಯ ಜಿಲ್ಲೆ ತಾಲೂಕುಗಳಲ್ಲಿ ಕ್ಯಾಂಪ್ ಮಾಡ್ತಾ ಬರ್ತಾ ಇದ್ದೀವಿ. ಕೋಲಾರದಲ್ಲಿ ಮುಳಬಾಗಿಲ ತಾಲೂಕು, ಚಿಂತಾಮಣಿ ತಾಲೂಕು, ಶ್ರೀನಿವಾಸಪುರ ತಾಲೂಕು ಮಾಡಿ ಯಶಸ್ವಿಯಾಗಿ ಜನರಿಗೆ ಒಂದು ಜಾಗೃತಿ ಕಾರ್ಯಕ್ರಮ ಒಂದು ಏರ್ಪಡಿಸಿ, ಈಗ ಡಿಸೆಂಬರ್ ತಿಂಗಳು ಇಪ್ಪತ್ತೊಂಬತ್ತು ಭಾನುವಾರ ನಾವು ಕೆ ಜಿ ಎಫ್ನಲ್ಲಿ ಜೈನ್ ಸ್ಕೂಲ್ ಆವರಣದಲ್ಲಿ ಈ ಒಂದು ಕ್ಯಾಂಪ್ ಮಾಡ್ತಿದ್ದೀವಿ. ಈ ಕ್ಯಾಂಪ್ನ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಜನಗಳಿಗೆ ಪೈಲ್ಸ್, ಫಿಷರ್, ಫಿಸ್ಚುಲಾ ಮತ್ತು ಜಠರದ ಇತರೆ ಕಾಯಿಲೆಗಳಿಗೆ ಒಂದು ಜಾಗೃತಿ ಮೂಡಿಸಲು ಈ ಕ್ಯಾಂಪ್ ಮಾಡ್ತಿದ್ದೀವಿ. ಏಕೆಂತ ಹೇಳಿದ್ರೆ, ಸುಮಾರು ಜನ ರಕ್ತ ಹೊಂತ ಬರುತ್ತೆ, ರಕ್ತ ಬಂದಾಗ ಅದನ್ನ ಪೈಲ್ಸ್ ಅಂತ ಕನ್ಫ್ಯೂಸ್ ಮಾಡಿಕೊಂಡು ನಕಲಿ ವೈದ್ಯರ ಹತ್ರ ಹೋಗ್ತಾರೆ. ಈ ನಕಲಿ ವೈದ್ಯರು ಕೆ ಜಿ ಎಫ್ ಅಲ್ಲೂ ಸುಮಾರು ಜನ ಇದ್ದಾರೆ. ಆ ನಕಲಿ ವೈದ್ಯರ ಹತ್ರ ಹೋದಾಗ ಅವ್ರಿಗೇನೋ ಔಷಧಿ, ಮುಲಾಮು, ಪೌಡ್ರು, ಮದ್ದು, ದಾರ ಎಲ್ಲ ಕಟ್ಟಿ ಕಳಿಸ್ತಾರೆ. ಆದ್ರೆ ನಮ್ಮ ಹತ್ರ ಬಂದಾಗ ಚೆಕ್ ಮಾಡ್ತೀವಿ, ಅದು ಕ್ಯಾನ್ಸರ್ ಆಗಿರುತ್ತೆ. ಸೊ ಇದೇ ರೀತಿ ಬಹಳಷ್ಟು ಜನ ಮೋಸ ಹೋಗ್ತಾ ಇದ್ದಾರೆ. ಅದರ ಜೊತೆನಲ್ಲಿ ಇತ್ತೀಚೆಗೆ ನಾವು ತಿನ್ನೋ ಆಹಾರಗಳಿಂದ, ನಾವು ನಮ್ಮ ಜೀವನ ಶೈಲಿಯಿಂದ ಪೈಲ್ಸ್, ಫಿಷರ್, ಫಿಸ್ಟುಲಾ ಜಾಸ್ತಿ ಆಗ್ತಾ ಇದೆ. ಇದರ ಜೊತೆನಲ್ಲಿ ಅಲ್ಸರೇಟಿವ್ ಕೊಲೈಟಿಸ್ ಮತ್ತು ಕ್ರಾನ್ಸ್ ಡಿಸೀಸ್ ಅಂತ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಸಾಮಾನ್ಯವಾಗಿ ಈ ಕಾಯಿಲೆ ಬಂದಾಗ ಎಲ್ಲರೂ ಅದನ್ನ ಪೈಲ್ಸ್, ಫಿಷರ್, ಫಿಸ್ಟುಲಾ ಅಂತ ಅನ್ಕೋತಾರೆ. ಸೊ ಯಾವುದೇ ರೀತಿಯ ರಕ್ತ ಹೋದ್ರೆ, ನೋವು ಹೋದ್ರೆ, ಕ್ಯೂ ಆದ್ರೆ, ಬೇದಿ ಆದ್ರೆ, ಹೊಟ್ಟೆ ನೋವಾದ್ರೆ ಅದನ್ನ ಕುಲಂಕುಷವಾಗಿ ನಾವು ಪರೀಕ್ಷೆ ಮಾಡಬೇಕಾಗುತ್ತೆ. ಸೊ ಈ ವಿಚಾರವನ್ನು ಎಲ್ಲ ಕೆ ಜಿ ಎಫ್ ಜನರಿಗೆ ಒಂದು ತಿಳುವಳಿಕೆ ಮೂಡಿಸಲು, ಜಾಗೃತಿ ಮೂಡಿಸಲು ನಾವು ಇಪ್ಪತ್ತೊಂಬತ್ತು ಭಾನುವಾರ ಕೆ ಜಿ ಎಫ್ನಲ್ಲಿ ಕ್ಯಾಂಪ್ ಮಾಡ್ತಿದ್ದೀವಿ. ದಯವಿಟ್ಟು ಕೆ ಜಿ ಎಫ್ನ ಎಲ್ಲ ಜನರು ಮತ್ತು ಸುತ್ತಮುತ್ತ ತಾಲೂಕುಗಳ ಎಲ್ಲ ಜನರು ಈ ಕ್ಯಾಂಪನ್ನು ಉಪಯೋಗಿಸ್ಕೊಳ್ಳಿ. ಕ್ಯಾಂಪಲ್ಲಿ ನಾವು ನಲವತ್ತು ಮಂದಿ ಬರ್ತೀವಿ ಕ್ಯಾಂಪಿಗೆ. ತಮ್ಮ ಜೊತೆ ಇಡೀ ದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದು ಸಂಜೆ ಆರು ಗಂಟೆವರೆಗೂ ಇರ್ತೇವೆ. ನಮ್ಮ ಒಂದು ಸೇವೆಯನ್ನು ಉಪಯೋಗಿಸ್ಕೊಳ್ಳಿ. ನಮಸ್ಕಾರ. ಕೆ ಜಿ ಎಫ್ ಅಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ನಾನು ಡಾಕ್ಟರ್ ಪರಮೇಶ್ವರ್ ಸಿ ಎಂ, ಸ್ಮೈಲ್ಸ್ ಆಸ್ಪತ್ರೆ ಸಂಸ್ಥಾಪಕರು.